ಘಾಟಿ ಆಂಟಿ ಸುಳ್ಳು ಕತೆಗೆ ನಿನ್ನೆವರೆಗೂ ಮ್ಯಾಜಿಕ್ ಅಜ್ಜಿ ಆಗಿದ್ದ ಅಜ್ಜಿ ಇವತ್ತು ಘಾಟಿ ಆಂಟಿ ಆಗಿದ್ದಾರೆ. ಇರ್ಲಿ, ಘಾಟಿ ಆಂಟಿಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಎಸ್ಐಟಿ ದೊಡ್ಡ ಖೆಡ್ಡಾವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟಂತ ಅಜ್ಜಿಯ ಬೆವರಿಳಿಸೋದಕ್ಕೆ ಪಕ್ಕಾ ಪ್ಲಾನ್ ಸಿದ್ಧ ಆಗಿದೆ. ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಆ ಟೈಮ್ ಲೈನ್ ಏನು ಅಜ್ಜಿ ನೀವು ನೋಡಿ, ವೀಕ್ಷಕರು ನೋಡಿ.
ಅನನ್ಯ ಬಗ್ಗೆ ಸುಳ್ಳು ಹೇಳಿ ಸಿಕ್ಕಿಬಿದ್ದ ಘಾಟಿ ಆಂಟಿ. ಮ್ಯಾಜಿಕ್ ಅಜ್ಜಿ ಸುಜಾತಗೆ ಶುರುವಾಗಿದೆ ನಡುಕ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆ ನಡೆಯುತ್ತಿರುವಾಗಲೇ Ananya Bhat Case ಭಾರಿ ಸದ್ದು ಮಾಡಿತ್ತು. ಮಗಳ ಅಸ್ಥಿಯನ್ನಾದರೂ ಹುಡುಕಿಕೊಡಿ ಅಂತ Sujatha Bhat ಎಸ್ಐಟಿಗೆ ದೂರು ಕೊಟ್ಟಿದ್ರು. ಆದ್ದರಿಂದ ಅನನ್ಯ ಮಿಸ್ಸಿಂಗ್ ಕೇಸನ್ನ ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ಟೀಮ್ Sujatha Bhat ಕುರಿತು ಇಂಚಿಂಚು ಮಾಹಿತಿ ಕಲೆ ಹಾಕಿದೆ. ಈ ಲೇಡಿಯನ್ನ ಲಾಕ್ ಮಾಡಲು ಎಸ್ಐಟಿಯ ಹಿಸ್ಟರಿ ಟ್ರ್ಯಾಕ್ ಸಾಕು ಎನ್ನಲಾಗ್ತಿದೆ. ಬುರುಡೆ ಪ್ರಕರಣದ ರೂವಾರಿ ಜೈಲು ಸೇರಿದ ಬೆನ್ನಲ್ಲೇ ಇತ್ತ ಸುಜಾತಾ ಭಟ್ಗೂ ನಡುಕ ಶುರುವಾಗಿದೆ. ಘಾಟಿ ಮಹಿಳೆಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡಲು ಎಸ್ಐಟಿ ದೊಡ್ಡ ಕೆಡ್ಡವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟ Sujatha Bhat ಬೆವರು ಇಳಿಸೋಕೆ ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಮ್ಯಾಜಿಕ್ ಅಜ್ಜಿ ಲಾಕ್. Sujatha Bhat ವಿಚಾರಣೆಗೂ ಮೊದಲೇ ಲಾಕ್ ಮಾಡಲು ಎಸ್ಐಟಿ ಪ್ಲಾನ್ ಮಾಡಿದೆ. ಅಜ್ಜಿ ಜೀವನದ ನಲವತ್ತು ವರ್ಷಗಳ ಟೈಮ್ ಲೈನ್ ಅನ್ನ ಎಸ್ಐಟಿ ಸಿದ್ಧಪಡಿಸಿದೆಯಂತೆ. ಸುಜಾತ ಚರಿತ್ರೆಯೇ ಈಗ ಎಸ್ಐಟಿ ಕೈಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಟೈಮ್ ಲೈನ್ ಸಿದ್ಧಗೊಂಡಿದೆ. ಉಡುಪಿಯ ಪರಿಕಾದಲ್ಲಿ ಹುಟ್ಟಿ ಶಿವಮೊಗ್ಗದಲ್ಲಿ ಅಲೆದಾಡಿ ಕೋಲ್ಕತ್ತಾ ಸುತ್ತಿದ ಸುಜಾತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವೆಲ್ಲವುಗಳ ಹಿಸ್ಟರಿಯನ್ನ ಎಸ್ಐಟಿ ಟ್ರ್ಯಾಕ್ ಮಾಡಿದೆ. ನಿಖರ ಇಸವಿ ಹಾಗೂ ದಿನಾಂಕಗಳ ಜೊತೆ ಜಾಗಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿತು. ಯಾವ ವರ್ಷ ಎಲ್ಲಿದ್ದರು, ಯಾರ ಜೊತೆ ಇದ್ದರು ಎಂಬ ಪಿನ್ ಟು ಪಿನ್ ಮಾಹಿತಿ ಎಸ್ಐಟಿ ಬಳಿ ಇದೆ. ಎರಡ್ ಸಾವಿರದ ಮೂರರಲ್ಲಿ Ananya Bhat ಕಾಣೆ ಎಂದು ಹೇಳುವಾಗ ಸುಜಾತ ಎಲ್ಲಿದ್ರು ಎಂಬ ಮಾಹಿತಿ ಸಂಗ್ರಹವಾಗಿದೆ. ಮದುವೆ, ಮಕ್ಕಳು ಸೇರಿದಂತೆ Sujatha Bhat ಕಂಪ್ಲೀಟ್ ಹಿಸ್ಟರಿ ದಾಖಲಿಸಿಕೊಂಡ ಎಸ್ಐಟಿ ಮುಂದಿನ ವಿಚಾರಣೆ ವೇಳೆ ಟೈಮ್ ಲೈನ್ ಮುಂದಿಟ್ಟು ಪ್ರಶ್ನಿಸಲು ಪ್ಲಾನ್ ಮಾಡಿದೆ. ಡೇಟ್ ವಿತ್ ಎವಿಡೆನ್ಸ್ ಮಾದರಿಯಲ್ಲಿ ಎಲ್ಲದಕ್ಕೂ ನಿಖರ ಸಾಕ್ಷ್ಯ ಸಂಗ್ರಹವಾಗಿದ್ದು, ಯಾವುದೇ ಕಾರಣಕ್ಕೂ Sujatha Bhat ಸುಳ್ಳು ವಾದಿಸಲು ಅವಕಾಶ ನೀಡದಂತೆ ಎಸ್ಐಟಿ ಸಾಕ್ಷ್ಯ ಸಂಗ್ರಹ ಮಾಡಿತು. ಈ ಘಾಟಿ ಲೇಡಿ ಲಾಕ್ ಆಗೋದು ಫಿಕ್ಸ್ ಎನ್ನಲಾಗ್ತಿದೆ. Bureau report, Republic Kannada.
ಘಾಟಿ ಆಂಟಿ ಸುಳ್ಳು ಕತೆಗೆ ನಿನ್ನೆವರೆಗೂ ಮ್ಯಾಜಿಕ್ ಅಜ್ಜಿ ಆಗಿದ್ದ ಅಜ್ಜಿ ಇವತ್ತು ಘಾಟಿ ಆಂಟಿ ಆಗಿದ್ದಾರೆ. ಇರ್ಲಿ, ಘಾಟಿ ಆಂಟಿಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಎಸ್ಐಟಿ ದೊಡ್ಡ ಖೆಡ್ಡಾವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟಂತ ಅಜ್ಜಿಯ ಬೆವರಿಳಿಸೋದಕ್ಕೆ ಪಕ್ಕಾ ಪ್ಲಾನ್ ಸಿದ್ಧ ಆಗಿದೆ. ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಆ ಟೈಮ್ ಲೈನ್ ಏನು ಅಜ್ಜಿ ನೀವು ನೋಡಿ, ವೀಕ್ಷಕರು ನೋಡಿ.
ಅನನ್ಯ ಬಗ್ಗೆ ಸುಳ್ಳು ಹೇಳಿ ಸಿಕ್ಕಿಬಿದ್ದ ಘಾಟಿ ಆಂಟಿ. ಮ್ಯಾಜಿಕ್ ಅಜ್ಜಿ ಸುಜಾತಾಗೆ ಶುರುವಾಗಿದೆ ನಡುಕ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆ ನಡೆಯುತ್ತಿರುವಾಗಲೇ Ananya Bhat Case ಭಾರಿ ಸದ್ದು ಮಾಡಿತ್ತು. ಮಗಳ ಅಸ್ಥಿಯನ್ನಾದರೂ ಹುಡುಕಿಕೊಡಿ ಅಂತ Sujatha Bhat ಎಸ್ಐಟಿಗೆ ದೂರು ಕೊಟ್ಟಿದ್ರು. ಆದ್ದರಿಂದ ಅನನ್ಯ ಮಿಸ್ಸಿಂಗ್ ಕೇಸನ್ನ ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ಟೀಮ್ Sujatha Bhat ಕುರಿತು ಇಂಚಿಂಚು ಮಾಹಿತಿ ಕಲೆ ಹಾಕಿದೆ. ಈ ಲೇಡಿಯನ್ನ ಲಾಕ್ ಮಾಡಲು ಎಸ್ಐಟಿಯ ಹಿಸ್ಟರಿ ಟ್ರ್ಯಾಕ್ ಸಾಕು ಎನ್ನಲಾಗ್ತಿದೆ. ಬುರುಡೆ ಪ್ರಕರಣದ ರೂವಾರಿ ಜೈಲು ಸೇರಿದ ಬೆನ್ನಲ್ಲೇ ಇತ್ತ ಸುಜಾತಾ ಭಟ್ಗೂ ನಡುಕ ಶುರುವಾಗಿದೆ. ಘಾಟಿ ಮಹಿಳೆಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡಲು ಎಸ್ಐಟಿ ದೊಡ್ಡ ಕೆಡ್ಡವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟ Sujatha Bhat ಬೆವರು ಇಳಿಸೋಕೆ ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಮ್ಯಾಜಿಕ್ ಅಜ್ಜಿ ಲಾಕ್. Sujatha Bhat ವಿಚಾರಣೆಗೂ ಮೊದಲೇ ಲಾಕ್ ಮಾಡಲು ಎಸ್ಐಟಿ ಪ್ಲಾನ್ ಮಾಡಿದೆ. ಅಜ್ಜಿ ಜೀವನದ ನಲವತ್ತು ವರ್ಷಗಳ ಟೈಮ್ ಲೈನ್ ಅನ್ನ ಎಸ್ಐಟಿ ಸಿದ್ಧಪಡಿಸಿದೆಯಂತೆ. ಸುಜಾತ ಚರಿತ್ರೆಯೇ ಈಗ ಎಸ್ಐಟಿ ಕೈಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಟೈಮ್ ಲೈನ್ ಸಿದ್ಧಗೊಂಡಿದೆ. ಉಡುಪಿಯ ಪರಿಕಾದಲ್ಲಿ ಹುಟ್ಟಿ ಶಿವಮೊಗ್ಗದಲ್ಲಿ ಅಲೆದಾಡಿ ಕೋಲ್ಕತ್ತಾ ಸುತ್ತಿದ ಸುಜಾತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವೆಲ್ಲವುಗಳ ಹಿಸ್ಟರಿಯನ್ನ ಎಸ್ಐಟಿ ಟ್ರ್ಯಾಕ್ ಮಾಡಿದೆ. ನಿಖರ ಇಸವಿ ಹಾಗೂ ದಿನಾಂಕಗಳ ಜೊತೆ ಜಾಗಗಳ ಬಗ್ಗೆ ಮಾಹಿತಿ ಸಂಗ್ರಹಿಸಿತು. ಯಾವ ವರ್ಷ ಎಲ್ಲಿದ್ದರು, ಯಾರ ಜೊತೆ ಇದ್ದರು ಎಂಬ ಪಿನ್ ಟು ಪಿನ್ ಮಾಹಿತಿ ಎಸ್ಐಟಿ ಬಳಿ ಇದೆ. ಎರಡ್ ಸಾವಿರದ ಮೂರರಲ್ಲಿ Ananya Bhat ಕಾಣೆ ಎಂದು ಹೇಳುವಾಗ ಸುಜಾತ ಎಲ್ಲಿದ್ರು ಎಂಬ ಮಾಹಿತಿ ಸಂಗ್ರಹವಾಗಿದೆ. ಮದುವೆ, ಮಕ್ಕಳು ಸೇರಿದಂತೆ Sujatha Bhat ಕಂಪ್ಲೀಟ್ ಹಿಸ್ಟರಿ ದಾಖಲಿಸಿಕೊಂಡ ಎಸ್ಐಟಿ ಮುಂದಿನ ವಿಚಾರಣೆ ವೇಳೆ ಟೈಮ್ ಲೈನ್ ಮುಂದಿಟ್ಟು ಪ್ರಶ್ನಿಸಲು ಪ್ಲಾನ್ ಮಾಡಿದೆ. ಡೇಟ್ ವಿತ್ ಎವಿಡೆನ್ಸ್ ಮಾದರಿಯಲ್ಲಿ ಎಲ್ಲದಕ್ಕೂ ನಿಖರ ಸಾಕ್ಷ್ಯ ಸಂಗ್ರಹವಾಗಿದ್ದು, ಯಾವುದೇ ಕಾರಣಕ್ಕೂ Sujatha Bhat ಸುಳ್ಳು ವಾದಿಸಲು ಅವಕಾಶ ನೀಡದಂತೆ ಎಸ್ಐಟಿ ಸಾಕ್ಷ್ಯ ಸಂಗ್ರಹ ಮಾಡಿತು. ಈ ಘಾಟಿ ಲೇಡಿ ಲಾಕ್ ಆಗೋದು ಫಿಕ್ಸ್ ಎನ್ನಲಾಗ್ತಿದೆ. Bureau report, Republic Kannada.
ಘಾಟಿ ಆಂಟಿ ಸುಳ್ಳು ಕತೆಗೆ ನಿನ್ನೆವರೆಗೂ ಮ್ಯಾಜಿಕ್ ಅಜ್ಜಿ ಆಗಿದ್ದ ಅಜ್ಜಿ ಇವತ್ತು ಘಾಟಿ ಆಂಟಿ ಆಗಿದ್ದಾರೆ. ಇರ್ಲಿ, ಘಾಟಿ ಆಂಟಿಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡೋದಕ್ಕೆ ಎಸ್ಐಟಿ ದೊಡ್ಡ ಖೆಡ್ಡಾವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟಂತ ಅಜ್ಜಿಯ ಬೆವರಿಳಿಸೋದಕ್ಕೆ ಪಕ್ಕಾ ಪ್ಲಾನ್ ಸಿದ್ಧ ಆಗಿದೆ. ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಆ ಟೈಮ್ ಲೈನ್ ಏನು ಅಜ್ಜಿ ನೀವು ನೋಡಿ, ವೀಕ್ಷಕರು ನೋಡಿ.
ಅನನ್ಯ ಬಗ್ಗೆ ಸುಳ್ಳು ಹೇಳಿ ಸಿಕ್ಕಿಬಿದ್ದ ಘಾಟಿ ಆಂಟಿ. ಮ್ಯಾಜಿಕ್ ಅಜ್ಜಿ ಸುಜಾತಾಗೆ ಶುರುವಾಗಿದೆ ನಡುಕ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣದ ತನಿಖೆ ನಡೆಯುತ್ತಿರುವಾಗಲೇ Ananya Bhat Case ಭಾರಿ ಸದ್ದು ಮಾಡಿತ್ತು. ಮಗಳ ಅಸ್ಥಿಯನ್ನಾದರೂ ಹುಡುಕಿಕೊಡಿ ಅಂತ Sujatha Bhat ಎಸ್ಐಟಿಗೆ ದೂರು ಕೊಟ್ಟಿದ್ರು. ಆದ್ದರಿಂದ ಅನನ್ಯ ಮಿಸ್ಸಿಂಗ್ ಕೇಸನ್ನ ಗಂಭೀರವಾಗಿ ಪರಿಗಣಿಸಿರುವ ಎಸ್ಐಟಿ ಟೀಮ್ Sujatha Bhat ಕುರಿತು ಇಂಚಿಂಚು ಮಾಹಿತಿ ಕಲೆ ಹಾಕಿದೆ. ಈ ಲೇಡಿಯನ್ನ ಲಾಕ್ ಮಾಡಲು ಎಸ್ಐಟಿಯ ಹಿಸ್ಟರಿ ಟ್ರ್ಯಾಕ್ ಸಾಕು ಎನ್ನಲಾಗ್ತಿದೆ. ಬುರುಡೆ ಪ್ರಕರಣದ ರೂವಾರಿ ಜೈಲು ಸೇರಿದ ಬೆನ್ನಲ್ಲೇ ಇತ್ತ ಸುಜಾತಾ ಭಟ್ಗೂ ನಡುಕ ಶುರುವಾಗಿದೆ. ಘಾಟಿ ಮಹಿಳೆಯ ಸುಳ್ಳು ಕತೆಗೆ ಫುಲ್ ಸ್ಟಾಪ್ ಇಡಲು ಎಸ್ಐಟಿ ದೊಡ್ಡ ಕೆಡ್ಡವನ್ನೇ ತೋಡಿದೆ. ಸುಳ್ಳು ಕೇಸ್ ಕೊಟ್ಟ Sujatha Bhat ಬೆವರು ಇಳಿಸೋಕೆ ಎಸ್ಐಟಿ ಟೈಮ್ ಲೈನ್ ಒಂದನ್ನ ತಯಾರಿಸಿದೆ. ಮ್ಯಾಜಿಕ್ ಅಜ್ಜಿ ಲಾಕ್. Sujatha Bhat ವಿಚಾರಣೆಗೂ ಮೊದಲೇ ಲಾಕ್ ಮಾಡಲು ಎಸ್ಐಟಿ ಪ್ಲಾನ್ ಮಾಡಿದೆ. ಅಜ್ಜಿ ಜೀವನದ ನಲವತ್ತು ವರ್ಷಗಳ ಟೈಮ್ ಲೈನ್ ಅನ್ನ ಎಸ್ಐಟಿ ಸಿದ್ಧಪಡಿಸಿದೆಯಂತೆ. ಸುಜಾತ ಚರಿತ್ರೆಯೇ ಈಗ ಎಸ್ಐಟಿ ಕೈಯಲ್ಲಿದೆ. ಸಾವಿರದ ಒಂಬೈನೂರ ಎಂಬತ್ತೈದನೇ ಇಸ್ವಿಯಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗಿನ ಟೈಮ್ ಲೈನ್ ಸಿದ್ಧಗೊಂಡಿದೆ. ಉಡುಪಿಯ ಪರಿಕಾದಲ್ಲಿ ಹುಟ್ಟಿ ಶಿವಮೊಗ್ಗದಲ್ಲಿ ಅಲೆದಾಡಿ ಕೋಲ್ಕತ್ತಾ ಸುತ್ತಿದ ಸುಜಾತ ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ. ಇವೆಲ್ಲವುಗಳ ಹಿಸ್ಟರಿಯನ್ನ ಎಸ್ಐಟಿ ಟ್ರ್ಯಾಕ್ ಮಾಡಿದೆ.